I P L twenty twenty six ಅಲ್ಲಿ ಕೆಲವೊಂದು ಟೀಮ್ ನ ಬಗ್ಗೆ ಇಂಟ್ರೆಸ್ಟಿಂಗ್ ಅಪ್ಡೇಟ್ಸ್ ಮತ್ತು ಟೀಮ್ ಇಂಡಿಯಾ ಬಗ್ಗೆ ಸರ್ಪ್ರೈಸಿಂಗ್ ಅಪ್ಡೇಟ್ಸ್ ಇದಾವೆ. ಇದ್ರ ಬಗ್ಗೆ ಪ್ರತಿಯೊಂದು ಪಿನ್ ಟು ಪಿನ್ ಡಿಸ್ಕಸ್ ಮಾಡೋಣ. ಅದಕ್ಕಿಂತ ಮುಂಚೆ ಪ್ರತಿಯೊಬ್ಬ ಕ್ರಿಕೆಟ್ ಫ್ಯಾನ್ಸ್ ವಿಡಿಯೋನ ಜಸ್ಟ್ ಒಂದೇ ಒಂದು ಲೈಕ್ ಮಾಡಿ ಮತ್ತು ಇನ್ನು ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿಯಾಗಿ I P L ಬಗ್ಗೆ ಪ್ರತಿಯೊಂದು ಅಪ್ಡೇಟ್ ನ ಕೊಡ್ತಾ ಇರ್ತೀನಿ. ಸೊ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಫಸ್ಟ್ ಅಪ್ಡೇಟ್ ಕರುಣ್ ನಾಯರಿಂದ ಬರ್ತಾ ಇದೆ. ಒಂದು ಬಿಗ್ ಸ್ಟೇಟ್ಮೆಂಟ್ ನ ಕೊಟ್ಟಿದ್ದಾರೆ. ನಾನು ಎರಡು ವರ್ಷ ಡೊಮೆಸ್ಟಿಕ್ ಅಲ್ಲಿ ಅಷ್ಟೊಂದು ಪರ್ಫಾರ್ಮೆನ್ಸ್ ಕೊಟ್ರು ನಮ್ಮ ಬಿ ಸಿ ಸಿ ಐದವರು ಎಕ್ಸ್ಟ್ರಾ ಚಾನ್ಸ್ ಕೊಟ್ಟಿಲ್ಲ ಅಂತೇಳಿ ಡಿಸಪಾಯಿಂಟ್ಮೆಂಟ್ ಆಗಿದ್ದಾರೆ ಅಂತೇಳಿ ಒಂದು ಬಿಗ್ ಸ್ಟೇಟ್ಮೆಂಟ್ ನ ಕೊಟ್ಟಿದ್ದಾರೆ. ನನ್ನ ಪ್ರಕಾರ ಈ ಒಂದು ಸ್ಟೇಟ್ಮೆಂಟ್ ನ ಪ್ರಕಾರ ಹೌದು, ಕರುಣ್ ನಾಯರ್ ಅಂದ್ರೆ ಸ್ಟ್ಯಾಗರಿಂಗ್ ಆಫ್ ಫಿಫ್ಟಿ ಆವರೇಜ್ ಇಂದ ಬ್ಯಾಟಿಂಗ್ ನ ಮಾಡಿದರೆ ಡೆಫಿನೆಟ್ ಆಗಿ ಇನ್ನೊಂದು ಚಾನ್ಸ್ ಡಿಸರ್ವ್ ಮಾಡ್ತಾ ಇದ್ರು. ಆದ್ರೆ ಕರುಣ್ ನಾಯರ್ಗೆ ಇದು ಗೊತ್ತಾಗಿಲ್ವಾ? ಇಂಟರ್ನ್ಯಾಷನಲ್ ಕ್ರಿಕೆಟ್ ಇಂದ ಸಾಕಷ್ಟು ವರ್ಷ ದೂರ ಇದ್ರು, ಡೊಮೆಸ್ಟಿಕ್ ಅಲ್ಲಿ ಸಾಕಷ್ಟು ಕಷ್ಟಪಟ್ಟು ಸೂಪರ್ಬ್ ಆಗಿ ಪರ್ಫಾರ್ಮೆನ್ಸ್ ಕೊಟ್ಟ ಮೇಲೆ ನಮ್ಮ ಬಿ ಸಿ ಸಿ ಐದರು ಒಂದು ಚಾನ್ಸ್ ನ ಕೊಟ್ರು. ಆ ಚಾನ್ಸ್ ನ ಎರಡು ಕೈಯಿಂದ ಗ್ರಾಬ್ ಮಾಡ್ಲೇಬೇಕಂತೇಳಿ ಕರುಣ್ ನಾಯರ್ಗೆ ಗೊತ್ತಾಗ್ಲಿಲ್ವಾ? ಸೊ ಯಾಕೆಂದ್ರೆ ನಮ್ಮ ಟೀಮ್ ಇಂಡಿಯಾದಲ್ಲಿ ಇಷ್ಟೊಂದು ಕಾಂಪಿಟೇಷನ್ ಇದೆ, ಇಷ್ಟೊಂದು ಟ್ಯಾಲೆಂಟ್ಸ್ ಬರ್ತಾ ಇದಾವೆ. ಸೊ ಡೆಫಿನೆಟ್ ಆಗಿ ಕಾಂಪಿಟೇಷನ್ ಮಾತ್ರ ತುಂಬಾನೇ ಇದೆ. ಸೊ ಈ ಒಂದು ಆ ಟೈಮ್ ಅಲ್ಲಿ ಕರುಣ್ ನಾಯರ್ ಯಾವ್ದೊಂದು ಚಾನ್ಸ್ ಕೊಟ್ರು ಆ ಚಾನ್ಸ್ ಅನ್ನ ಎರಡು ಕೈಯಿಂದ ಕೈಯಿಂದ ಗ್ರಾಬ್ ಮಾಡ್ಲೇಬೇಕಾಗಿ ಮಾಡ್ಲೇಬೇಕಾಗಿತ್ತು. ಬಟ್ ಅನ್ಫಾರ್ಚುನೇಟ್ಲಿ ಕರುಣ್ ನಾಯರ್ ಆ ಒಂದು ಚಾನ್ಸ್ ನ ಗ್ರಾಬ್ ಮಾಡಿಕೊಂಡಿಲ್ಲ. ಕರುಣ್ ನಾಯರ್ ಬ್ರೋ, ಇದು ನಿಮ್ದೇ ತಪ್ಪು, ಪರ್ಫಾರ್ಮೆನ್ಸ್ ಕೊಡಲೇಬೇಕಾಗಿತ್ತು. ಸ್ಟಿಲ್ ಸಾಕಷ್ಟು ಟೈಮ್ ಇದೆ. ಸೊ ನೆವರ್ ಗಿವ್ ಅಪ್ ಆ ಒಂದು ಆಟಿಟ್ಯೂಡ್ ಇಂದ ಮತ್ತೆ ಪರ್ಫಾರ್ಮೆನ್ಸ್ ಕೊಡಿ, ಮತ್ತೆ ಟೀಮ್ ಇಂಡಿಯಾಕ್ಕೆ ಎಂಟ್ರಿ ಕೊಡಿ ಅಷ್ಟೇ. ಸೊ ಪ್ರತಿಯೊಬ್ಬ ಕ್ರಿಕೆಟ್ ಫ್ಯಾನ್ಸ್ ನೀವೇನಂತೀರಾ? ಕರುಣ್ ನಾಯರ್ಗೆ ಇನ್ನೊಂದು ಚಾನ್ಸ್ ನ ಕೊಡಬೇಕಾಗಿತ್ತಾ ಅಥವಾ ಕರುಣ್ ನಾಯರ್ದ ಈ ಒಂದು ತಪ್ಪ? ಪ್ರತಿಯೊಬ್ಬ ಕ್ರಿಕೆಟ್ ಫ್ಯಾನ್ಸ್ ನಿಮ್ಮ ಒಪಿನಿಯನ್ ತಪ್ಪದೆ ಕಾಮೆಂಟ್ಸ್ ಮಾಡಿ. ಕಮೆಂಟ್ ಬಾಕ್ಸ್ ಅಲ್ಲಿ ಮತ್ತೊಮ್ಮೆ ಡಿಸ್ಕಸ್ ಮಾಡೋಣ. ನೆಕ್ಸ್ಟ್ ಅಪ್ಡೇಟ್ ಸರ್ಪಂಚ್ ಸಾಬು ಶ್ರೇಯಸ್ ಅಯ್ಯರ್ ಅವರಿಂದ ಬರ್ತಾ ಇದೆ. ಸೊ ಆ ಒಂದು ಇಂಜರಿ ತುಂಬಾನೇ ಸೀರಿಯಸ್ ಆಗಿತ್ತು. ಬಟ್ ಲೇಟೆಸ್ಟ್ ರಿಪೋರ್ಟ್ ಪ್ರಕಾರ ಶ್ರೇಯಸ್ ಅಯ್ಯರ್ ಈಗ I C U ಇಂದ ಔಟ್ ಆಗಿದ್ದಾರೆ. ಸೊ ನಾರ್ಮಲ್ ವಾರ್ಡ್ಗೆ ಶಿಫ್ಟ್ ಮಾಡಿದ್ದಾರೆ. ಸೊ ಈಗ ಫೈನ್ ಇದ್ದಾರೆ. ಸೊ ಇನ್ನೊಂದು ಫ್ಯೂ ಡೇಸ್ ಅಲ್ಲಿ ಅವರು ಡಿಸ್ಚಾರ್ಜ್ ಆಗುವಂತಹ ಎಲ್ಲಾ ಚಾನ್ಸ್ ಇದ್ರೆ ಒಂದು ಬಿಗ್ ಅಪ್ಡೇಟ್ ಬಂದಿದೆ. ಬಿಗ್ ರಿಲೀಫ್ ಈಗ ಪ್ರತಿಯೊಬ್ಬ ಇಂಡಿಯನ್ ಕ್ರಿಕೆಟ್ ಫ್ಯಾನ್ಸ್ಗೆ. ಫ್ಯಾಂಟಾಸ್ಟಿಕ್ ಪ್ಲೇಯರ್. ನಿನ್ನೆ ಆ ಒಂದು ಅಪ್ಡೇಟ್ ನಲ್ಲಿ ಶ್ರೇಯಸ್ ಅಯ್ಯರ್ ಅವರ ಇಂಜುರಿ ತುಂಬಾನೇ ಸೀರಿಯಸ್ ಆಗಿತ್ತು, ಲೈಫ್ ತುಂಬಾನೇ ಥ್ರೆಟಲ್ಲಿತ್ತು ಶ್ರೇಯಸ್ ಅಯ್ಯರ್ದು. ಸೊ ಈಗ ನಾವು ಬಿ ಸಿ ಸಿ ನಮ್ಮ ಬಿ ಸಿ ಸಿ ಐದವರಿಗೆ ಮತ್ತು ಸಿಡ್ನಿ ಆ ಒಂದು ಡಾಕ್ಟರ್ಸ್ಗೆ ತುಂಬಾ thanks ಹೇಳಬೇಕು. ಅವರ ಸಪೋರ್ಟ್ ಇಂದ ಈಗ ಶ್ರೇಯಸ್ ಅಯ್ಯರ್ ಫಿಟ್ ಇದ್ದಾರೆ. ಸೊ ಡೆಫಿನೆಟ್ ಆಗಿ ನೆಕ್ಸ್ಟ್ ಬರುವಂತಹ ಆ ಒಂದು ಸೌತ್ ಆಫ್ರಿಕಾ ಓಡಿನಲ್ಲಿ ಮಿಸ್ ಆಗುವಂತಹ ಚಾನ್ಸ್ ಇದೆ. ಬಟ್ ಅವರ ಪ್ಲೇಸ್ಗೆ ಯಾರು ಫಿಟ್ ಆಗ್ತಾರೆ ಅಂದ್ರೆ ನನ್ನ ಪ್ರಕಾರ ಮೇ ಬಿ ಅಲ್ಲಿ ತಿಲಕ್ ವರ್ಮರಿಗೆ ಚಾನ್ಸ್ ಕೊಡಬೇಕು. ನಂಬರ್ ಫೋರ್ ಅಲ್ಲಿ ಕೊಡಬಹುದು, ನಂಬರ್ ಫೋರ್ ಅಲ್ಲಿ. ಇಲ್ಲಪ್ಪ ಅಂದ್ರೆ ಋತುರಾಜ್ ಗಾಯಕ್ವಾಡ್ ಸದ್ಯ ಸೂಪರ್ಬ್ ಆಗಿ ಪರ್ಫಾರ್ಮೆನ್ಸ್ ನ ಕೊಡ್ತಿದ್ದಾರೆ ಡೊಮೆಸ್ಟಿಕ್ ಅಲ್ಲಿ. ಮೇ ಬಿ ಅವರಿಗೆ ಚಾನ್ಸ್ ಕೊಟ್ರೆ ಕೊಡಬಹುದು. ಬಟ್ ನನ್ನ ಪ್ರಕಾರ ಋತುರಾಜ್ ಗಾಯಕ್ವಾಡ್ಗೆ ಸೊ ಚಾನ್ಸ್ ಸಿಗಲ್ಲ ಅಂತ ಕಾಣ್ತಿದೆ. ಮೇ ಬಿ ಅಲ್ಲಿ ತಿಲಕ್ ವರ್ಮಗೆ ಚಾನ್ಸ್ ಕೊಡುವಂತಹ ಎಲ್ಲಾ ಚಾನ್ಸ್ ಇದೆ. ಸೊ ಪ್ರತಿಯೊಬ್ಬ ಕ್ರಿಕೆಟ್ ಫ್ಯಾನ್ಸ್ ನೀವೇನಂತೀರಾ? If suppose Shreyas Iyer ಈ ಒಂದು ನೆಕ್ಸ್ಟ್ ಬರುವಂತಹ ಸೌತ್ ಆಫ್ರಿಕಾ ಓಡಿಐ ಸೀರೀಸ್ ಇಂದ ಮಿಸ್ ಆದ್ರೆ ಅವರ ಪ್ಲೇಸ್ ಅಲ್ಲಿ ನಂಬರ್ ಫೋರ್ ಈ ಒಂದು ಸ್ಲಾಟ್ ಅಲ್ಲಿ ಯಾವ ಪ್ಲೇಯರ್ ಗೆ ಆಡಿಸ್ಬೇಕು? ನಿಮ್ಮ ಮೈಂಡ್ ಅಲ್ಲಿ ಯಾವ ಪ್ಲೇಯರ್ ಇದಾರೆ ಕಮೆಂಟ್ಸ್ ಮಾಡಿ ನೋಡಮ್ಮ, ಯಾರೆಲ್ಲ ಯಾವ ರೀತಿ ಕಮೆಂಟ್ಸ್ ಮಾಡ್ತೀರಾ ಅಂತೇಳಿ. ನೆಕ್ಸ್ಟ್ ಅಪ್ಡೇಟ್ ಪಂಜಾಬ್ ಕಿಂಗ್ಸ್ ಇಂದ ಒಂದು ಸೂಪರ್ ಡೂಪರ್ ಅಪ್ಡೇಟ್ ಬರ್ತಾ ಇದೆ. ಏನಪ್ಪಾ ಅಂದ್ರೆ ಪಂಜಾಬ್ ಕಿಂಗ್ಸ್ ಟೀಮ್ ದವರು ಆಲ್ರೆಡಿ ಟ್ರಯಲ್ಸ್ ನ ಸ್ಟಾರ್ಟ್ ಮಾಡಿದರೆ. ಈ ಒಂದು ಟ್ರಯಲ್ಸ್ ಅಲ್ಲಿ ಬಿಗ್ ಬಿಗ್ ಪ್ಲೇಯರ್ಸ್ ಪಾರ್ಟಿಸಿಪೇಷನ್ ಮಾಡಿದರೆ ಮತ್ತು ಪಂಜಾಬ್ ಕಿಂಗ್ಸ್ ಪ್ಲೇಯರ್ಸ್ ಈ ಒಂದು ಟ್ರಯಲ್ಸ್ ಅಲ್ಲಿ ಪಾರ್ಟಿಸಿಪೇಷನ್ ಮಾಡಿದರೆ. ಮತ್ತು ಇನ್ನೊಂದು ಸರ್ಪ್ರೈಸಿಂಗ್ ಅಪ್ಡೇಟ್ ಏನಪ್ಪಾ ಅಂದ್ರೆ Punjab Kings last I P L twenty twenty five ಆ ಒಂದು ಮೆಗಾ ಆಕ್ಷನ್ ಅಲ್ಲಿ ಸ್ಪಿನ್ ಮೆಜಿಷಿಯನ್ ಚಹಲ್ಗೆ ಹದಿನೆಂಟು ಕೋಟಿ ರೂಪಾಯಿ ಕೊಟ್ಟು ಅವರಿಗೆ ಬೈ ಮಾಡಿದ್ರು. ಬಟ್ ಈಗ ರಿಪೋರ್ಟ್ಸ್ ನ ಪ್ರಕಾರ ಆಲ್ ಸೆಟ್ ಪಂಜಾಬ್ ಕಿಂಗ್ಸ್ ಚಹಲ್ಗೆ ಆ ಒಂದು I P L twenty twenty six mini auction ಅಲ್ಲಿ ರಿಲೀಸ್ ಮಾಡ್ತಾ ಇದ್ದಾರೆ ಅಂತೇಳಿ ಅಪ್ಡೇಟ್ ಬರ್ತಾ ಇದೆ. ಮತ್ತು ಚಹಲ್ಗೆ ಆಸ್ ಎ ರೀಪ್ಲೇಸ್ಮೆಂಟ್ ಪ್ಲೇಯರ್ ಆಗಿ next I P L twenty twenty six ಆ ಒಂದು ಮಿನಿ ಆಕ್ಷನ್ ಅಲ್ಲಿ ರವಿ ಬಿಷ್ಣೋಯ್ಗೆ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅಂತೇಳಿ ಅಪ್ಡೇಟ್ ಇದೆ. ಅದೇ ರೀತಿಯಾಗಿ ಚಹಲ್ಗೆ ನೆಕ್ಸ್ಟ್ ಆ ಒಂದು I P L twenty twenty six ಆ ಒಂದು ಮಿನಿ ಆಕ್ಷನ್ ಅಲ್ಲಿ ಆರ್ ಸಿ ಬಿ ಮತ್ತು ಎಲ್ ಎಸ್ ಜಿ ಮತ್ತು ಆರ್ ಆರ್, ಅದೇ ರೀತಿಯಾಗಿ S R H team target ಮಾಡ್ತಾ ಇದ್ದಾರೆ ಅಂತೇಳಿ ಅಪ್ಡೇಟ್ ಬರ್ತಾ ಇದೆ. ಇದು ಏನೇ ಅಪ್ಡೇಟ್ ಆಗಲಿ, ಬಟ್ ನನ್ನ ಪ್ರಕಾರ ಡೆಫಿನೆಟ್ ಆಗಿ ಪಂಜಾಬ್ ಕಿಂಗ್ಸ್ if suppose ಚಹಲ್ಗೆ ಆ ಒಂದು ಮಿನಿ ಆಕ್ಷನ್ಗೆ ಬಿಟ್ರೆ ಡೆಫಿನೆಟ್ ಆಗಿ ಕಡಿಮೆ ಪ್ರೈಸ್ಗೆ ಬೈ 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 ಬ್ಯಾಕ್ ಮಾಡುವಂತಹ ಎಲ್ಲಾ ಚಾನ್ಸ್ ಇರುತ್ತೆ. If suppose by mistakenly Punjab Kings ಏನಾದ್ರು ಅವರಿಗೆ ಟಾರ್ಗೆಟ್ ಮಾಡಲ್ಲಪ್ಪ ಅಂದ್ರೆ ಡೆಫಿನೆಟ್ ಆಗಿ ಇಲ್ಲಿ R C B management prefer ಮಾಡಲೇಬೇಕಾಗುತ್ತೆ. R C B team ಅಲ್ಲಿ ಸುಯಶ್ ಶರ್ಮಾ ಅಂತ ಪರಿ ಪರ್ಫಾರ್ಮೆನ್ಸ್ ಕೊಡ್ತಿಲ್ಲ ನನ್ನ ಪ್ರಕಾರ. May be R C B fans think ಮಾಡ್ತಿರ್ಬೋದು ಸುಯಶ್ ಶರ್ಮಾ ಅವರಿಗೆ ಬಿಡಬಾರ್ದು ಅಂತೇಳಿ. ಬಟ್ ನನ್ನ ಪ್ರಕಾರ ಸುಯಶ್ ಶರ್ಮಾಗೆ ಬಿಡ್ಲೇಬೇಕಾಗುತ್ತೆ. ಅವರ ಪ್ಲೇಸ್ ಅಲ್ಲಿ ಚಹಲ್ಗೆ ಬೈ ಮಾಡಿದ್ರೆ ಡೆಫಿನೆಟ್ ಆಗಿ ಒಂದು ಕ್ರೇಜಿ ಪಿಕ್ ಆಗುತ್ತೆ. ಸೊ ಪ್ರತಿಯೊಬ್ಬ ಆರ್ ಸಿ ಬಿ ಫ್ಯಾನ್ಸ್ ನೀವೇನಂತೀರಾ? If suppose Punjab Kings ಅವರು ಚಹಲ್ಗೆ ರಿಲೀಸ್ ಮಾಡಿದ್ರೆ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಚಹಲ್ಗೆ ಟಾರ್ಗೆಟ್ ಮಾಡಬೇಕಾ ಅಥವಾ ಬೇಡ? ತಪ್ಪದೆ ಪ್ರತಿಯೊಬ್ಬ ಆರ್ ಸಿ ಬಿ ಫ್ಯಾನ್ಸ್ ನಿಮ್ಮ ಒಪಿನಿಯನ್ ತಪ್ಪದೆ ಕಮೆಂಟ್ಸ್ ಮಾಡಿ ನೋಡಮ್ಮ, ಯಾರೆಲ್ಲ ಆರ್ ಸಿ ಬಿ ಫ್ಯಾನ್ಸ್ ಯಾವ ರೀತಿ ಕಮೆಂಟ್ಸ್ ಮಾಡ್ತೀರಾ ಅಂತೇಳಿ. Next update K K R team ಬಗ್ಗೆ. ಆಸ್ ಪರ್ ರಿಪೋರ್ಟ್ ನ ಪ್ರಕಾರ ಕೆ ಕೆ ಆರ್ ಗೆ ಆಸ್ ಎ ಹೆಡ್ ಕೋಚ್ ಆಗಿ ಅಭಿಷೇಕ್ ನಾಯರ್ ಅವರಿಗೆ ಅಪಾಯಿಂಟ್ಮೆಂಟ್ ಮಾಡಲಿದ್ದಾರೆ ಅಂತೇಳಿ ಒಂದು ಬಿಗ್ ಅಪ್ಡೇಟ್ ಇದೆ. ಇನ್ನೊಂದು ಫ್ಯೂ ಡೇಸ್ ಅಲ್ಲಿ ಅಫಿಷಿಯಲ್ ಅನೌನ್ಸ್ಮೆಂಟ್ ಬರುತ್ತೆ. ಬಟ್ ನನ್ನ ಪ್ರಕಾರ ಇದೊಂದು ಗುಡ್ ಪಿಕ್. ಅಭಿಷೇಕ್ ನಾಯರ್ ಒಂದು ಗುಡ್ ಕೋಚ್, ಯಾಕಂದ್ರೆ ಅಸಿಸ್ಟೆಂಟ್ ಕೋಚ್ ಹಾಕಿಸಿ ಒಳ್ಳೆ ಕೆಲಸ ಮಾಡಿದ್ದಾರೆ ಕೆ ಕೆ ಗೆ. ಬಟ್ ಡೆಫಿನೆಟ್ ಆಗಿ ಒಂದು ಗುಡ್ ಪಿಕ್ ಇದು. ಬಟ್ ಯಾವಾಗ ಅಭಿಷೇಕ್ ನಾಯರ್ ಅವರು ಕೆ ಕೆ ಗೆ ಆಸ್ ಎ ಹೆಡ್ ಕೋಚ್ ಆಗಿದ್ದಾರೆ ಅಂದ್ರೆ ಡೆಫಿನೆಟ್ ಆಗಿ ಎರಡು ಪಾಸಿಬಿಲಿಟೀಸ್ ಇರ್ತವೆ. ಒಂದೇನಪ್ಪ ಅಂದ್ರೆ ಕೆ ಕೆ ಗೆ ಕೆ ಎಲ್ ರಾಹುಲ್ ಬರುವಂತಹ ಎಲ್ಲಾ ಚಾನ್ಸ್ ಇರುತ್ತೆ. K K R team K L ರಾಹುಲ್ಗೆ ನೋಡ್ತಾ ಇದ್ದಾರೆ. ಈಗ ಅಭಿಷೇಕ್ ನಾಯರ್ ಕೆ ಕೆ ಗೆ ಆಸ್ ಎ ಹೆಡ್ ಕೋಚ್ ಆಗಿ ಎಂಟ್ರಿ ಕೊಟ್ರೆ ಈಗ ಪಾಸಿಬಿಲಿಟೀಸ್ ಜಾಸ್ತಿ ಆಗಿದ್ದಾವೆ. ಯಾಕಪ್ಪ ಅಂದ್ರೆ ಅಭಿಷೇಕ್ ನಾಯರ್ ಮತ್ತು ಕೆ ಎಲ್ ರಾಹುಲ್ಗೆ ತುಂಬಾ ಒಳ್ಳೆ ಬಾಂಡ್ ಇದೆ. ಪಾಸ್ಟ್ ಅಲ್ಲಿ ಅಪ್ಡೇಟ್ ಬಂದಿತ್ತು, ಅಭಿಷೇಕ್ ನಾಯರ್ ಕೆ ಎಲ್ ರಾಹುಲ್ಗೆ ಅಪ್ರೋಚ್ ಮಾಡಿದ್ರೆ ಅಂತೇಳಿ. ಬಟ್ ಡೆಫಿನೆಟ್ ಆಗಿ ಈಗ ಕೋಚ್ ಆಗಿದ್ದಾರೆ ಅಂದ್ರೆ ಏನೋ ಒಂದು ಬಿಗ್ ಪ್ಲಾನ್ ಮಾಡಿದರೆ ಕೆ ಕೆ ಆರ್ ಮ್ಯಾನೇಜ್ಮೆಂಟ್. ಇನ್ನೊಂದು ಪಾಸಿಬಿಲಿಟಿ ಏನಪ್ಪಾ ಅಂದ್ರೆ ರೋಹಿತ್ ಶರ್ಮಾ ಅವರು ಪ್ರಾಪರ್ಲಿ ಮೇ ಬಿ ಕೆ ಕೆ ಗೆ ಬರುವಂತಹ ಚಾನ್ಸ್ ಚಾನ್ಸ್ ಇದೆ. ಯಾಕೆಂದ್ರೆ ಅಭಿಷೇಕ್ ನಾಯರು ಮತ್ತು ರೋಹಿತ್ ಶರ್ಮಾ ಅವರು ಕೆ ಎಲ್ ರಾಹುಲ್ಗಿಂತ ಜಾಸ್ತಿ ಬಾಂಡ್ ಇದೆ ರೋಹಿತ್ ಶರ್ಮಾ ಅವರಿಗೆ. ಅವರ ರೋಹಿತ್ ಶರ್ಮಾ ಅವರ ಬ್ಯಾಡ್ ಟೈಮ್ ಅಲ್ಲಿ ಅಭಿಷೇಕ್ ನಾಯರ್ ಅವರು ಸ್ಟ್ಯಾಂಡ್ ತಗೊಂಡಿದ್ರು. ಸೊ ಅವರ ಫಿಟ್ನೆಸ್ ಆಗಲಿ ಮತ್ತು ಅವರ ಗೇಮ್ ಇಂಪ್ರೂವ್ಮೆಂಟ್ ಆಗಲಿ, ಅದರಲ್ಲಿ ಅಭಿಷೇಕ್ ನಾಯರ್ದು ಕೀ ರೋಲ್ ಇದೆ. ಸೊ ಆ ಒಂದು ರೀಸನ್ ಮೇಲೆ ರೋಹಿತ್ ಶರ್ಮಾ ಇನ್ನು I P L ಎಷ್ಟು ವರ್ಷ ಆಡ್ತಾರೆ ಗೊತ್ತಿಲ್ಲ. ಮೇ ಬಿ ನನ್ನ ಪ್ರಕಾರ ಈ- ಈಗ ತರ್ಟಿ ಏಟ್ ಏಜ್ ಇದೆ, ತರ್ಟಿ ಏಟ್ ಏಜ್ ಇದೆ, ಒಂದು ಫಾರ್ಟಿ ಏಜ್ ವರೆಗೂ ಅವರು I P L ಆಡಬಹುದು. ಅಂದ್ರೆ around I P L twenty twenty eight ಆ ಒಂದು ಮೆಗಾ ಆಕ್ಷನ್ ಇದೆ. ಅದಕ್ಕಿಂತ ಮುಂಚೆ ರೋಹಿತ್ ಶರ್ಮಾ ಅವರು I P ಎಲ್ಗೆ ರಿಟೈರ್ಮೆಂಟ್ ಕೊಡುವಂತಹ ಎಲ್ಲಾ ಚಾನ್ಸಸ್ ಇದೆ. ಜಸ್ಟ್ ನನ್ನ ಪ್ರಿಡಿಕ್ಷನ್ ಮಾತ್ರ ಇದು. ಸೊ ಆ ಒಂದು ಟೈಮಲ್ಲಿ ಇನ್ನೂ ಎರಡು ವರ್ಷ ಅಂದ್ರೆ ಡೆಫಿನೆಟ್ಲಿ ಆಗಿ ಈಗ ಮುಂಬೈ ಇಂಡಿಯನ್ಸ್ ನ ಬಿಡ್ತಾರೆ ಅಂತೇಳಿ ಒಂದು ಬಿಗ್ ಕ್ವಶನ್. ಜಸ್ಟ್ ರಿಪೋರ್ಟ್ಸ್ ಮಾತ್ರನೇ ಆ ಒಂದು ಸರ್ಕ್ಯುಲೇಷನ್ ಆಗ್ತಾ ಇದೆ, ರೋಹಿತ್ ಶರ್ಮಾ ಅವರು ಕೆ ಕೆ ಗೆ ಎಂಟ್ರಿ ಕೊಡ್ತಾ ಅಂತೇಳಿ. ಬಟ್ ನನ್ನ ಪ್ರಕಾರ ಮುಂಬೈ ಇಂಡಿಯನ್ಸ್ ನ ಬಿಟ್ಕಿಸಿ ರೋಹಿತ್ ಶರ್ಮಾ ಬರಲ್ಲ. ಬಟ್ ಮೇ ಬಿ ಗೊತ್ತಿಲ್ಲ, ಯಾಕಂದ್ರೆ ಈಗ ಅಭಿಷೇಕ್ ನಾಯರ್ ಕೆ ಕೆ ಆರ್ ಗೆ ಈಗ ಹೆಡ್ ಕೋಚ್ ಆಗಿದ್ದಾರೆ. ಡೆಫಿನೆಟ್ ಆಗಿ ಅಭಿಷೇಕ್ ಹತ್ರ ಒಂದು ಸ್ಟ್ರಾಂಗ್ ಸ್ಟ್ರಾಟಜಿಕ್ ಇರುತ್ತೆ. ಬಟ್ ವೇಟ್ ಮಾಡಮ್ಮ, ಕೆ ಕೆ ಗೆ ಆಸ್ ಎ ಕ್ಯಾಪ್ಟನ್ ಆಗಿ ರೋಹಿತ್ ಶರ್ಮಾ ಬರ್ತಾರ ಅಥವಾ ಕೆ ಎಲ್ ರಾಹುಲ್ ಬರ್ತಾರ ಅಥವಾ ಅಭಿಷೇಕ್ ನಾಯರ್ ಆ ಒಂದು ಮಿನಿ ಆಕ್ಷನ್ ಅಲ್ಲಿ ಬೇರೆ ಬೇರೆ ಪ್ಲೇಯರ್ಗೆ ಟಾರ್ಗೆಟ್ ಮಾಡಿದ್ರೆ ಅಂತ ಹೇಳಿ ನಿಮಗೆ ನನ್ನ ವಿಡಿಯೋಸ್ ಅಲ್ಲಿ ಗೊತ್ತಾಗುತ್ತೆ. ಸೊ ಅಲ್ಲಿವರೆಗೆ ವೇಟ್ ಮಾಡಮ್ಮ. ಸೊ ಇದ್ರ ಬಗ್ಗೆ ಏನೇ ಅಪ್ಡೇಟ್ ಬಂದ್ರು ನಾನು ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ಪೋಸ್ಟ್ ಮಾಡ್ತೀನಿ. ಸೊ ಪ್ರತಿಯೊಬ್ಬ I P L fans ಈಗಲೇ ಟೆಲಿಗ್ರಾಮ್ ಗ್ರೂಪಿಗೆ ಜಾಯ್ನ್ ಆಗಿ, ಅಲ್ಲಿ ಮಾತ್ರ each and every update within second post ಮಾಡ್ತಾ ಇರ್ತೀನಿ. ಸೊ ಹೋಗಿ ಬೇಗ ಬೇಗ ಜಾಯ್ನ್ ಆಗಿ. ಇದು ಸದ್ಯ ಇರುವಂತಹ ಅಪ್ಡೇಟ್ಸ್. ಈ ಒಂದು ಅಪ್ಡೇಟ್ಸ್ ನಲ್ಲಿ ಏನೇ ಡೌಟ್ ಇದ್ರೂ ಪ್ರತಿಯೊಬ್ಬ I P L fans ನಿಮ್ಮ ಕ್ವಶನ್ ತಪ್ಪದೆ ಕಾಮೆಂಟ್ಸ್ ಮಾಡಿ, ನಿಮ್ಮೆಲ್ಲ ಕ್ವಶನ್ಗೆ ಆನ್ಸರ್ ಮಾಡ್ತೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.